ನೋಡಿ, ಇವತ್ತು ಬಿಹಾರ ಮತ್ತು ಪಶ್ಚಿಮ ಬಂಗಾಳದ ಸ್ಥಿತಿ ಸೇಮ್ ಟು ಸೇಮ್ ಇದೆ. ಯಾಕೆ ಅಂತಂದ್ರೆ ಅಲ್ಲಿ ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರು ಕಳೆದ 20 ವರ್ಷಗಳಿಂದ ಅಧಿಕಾರವನ್ನ ನಡೆಸ್ಕೊಂಡು ಬಂದಿದ್ದಾರೆ. ಮತ್ತೆ ಈ ಕಡೆ 14 ವರ್ಷದಿಂದ ಬಂಗಾಳವನ್ನ ಆಳ್ತಾ ಇರೋದು ಮಮತಾ ಬ್ಯಾನರ್ಜಿ ಅವರು. ಬಿಹಾರದಂತೆ ಪಶ್ಚಿಮ ಬಂಗಾಳದಲ್ಲೂ ಕೂಡ ಎಡಪಕ್ಷಗಳು ಅಸ್ತಿತ್ವದಲ್ಲಿದೆ. ಬಿಹಾರ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಮೈಗ್ರೆಂಟ್ಸ್ ವೋಟರ್ಗಳೇ ಹೆಚ್ಚು, ಅಂದ್ರೆ ವಲಸಿಗ ಮತದಾರರೇ ಹೆಚ್ಚಾಗಿರೋದು. ಎರಡೂ ರಾಜ್ಯದಲ್ಲೂ ಕೂಡ ಮಹಿಳಾ ಮತದಾರರ ಸಂಖ್ಯೆನೇ ಅಧಿಕವಾಗಿರೋದು. ಇನ್ನು ಪಶ್ಚಿಮ ಬಂಗಾಳದಲ್ಲಿ ಶಕ್ತಿ ವೃದ್ಧಿ ಬಿಜೆಪಿ ಮಾಡಿಕೊಳ್ತಾ ಇದೆ. 2016ರಲ್ಲಿ ಕೇವಲ ಮೂರೇ ಮೂರು ಶಾಸಕರಿದ್ರು, 10% ಮಾತ್ರ ವೋಟ್ ಶೇರನ್ನ ಹೊಂದಿಕೊಂಡಿದ್ದಂತಹ ಬಿಜೆಪಿ. ಆದ್ರೆ 2021ರಲ್ಲಿ ದೀದಿಗಿರಿಗೆ ಚಮಕನ್ನ ಕೊಟ್ಟಿತ್ತು ಕೇಸರಿ ಸೇನೆ. ಪಶ್ಚಿಮ ಬಂಗಾಳದಲ್ಲಿ ಬರೋಬ್ಬರಿ 77 ಸ್ಥಾನವನ್ನ ಗೆದ್ದು ಬಿಟ್ಟಿತ್ತು. ವೋಟ್ ಶೇರ್ ನೋಡಿ 10% ಇದ್ದಿದ್ದು 38.5ಕ್ಕೆ ಏರಿಕೆ ಆಗಿತ್ತು. ಅಲ್ಪ ಸ್ವಲ್ಪ ಅಸ್ತಿತ್ವವನ್ನ ಬಂಗಾಳದಲ್ಲೂ ಕೂಡ ಕಾಂಗ್ರೆಸ್ ಕೂಡ ಉಳಿಸ್ಕೊಂಡಿದೆ. ಬಿಜೆಪಿ ಅಷ್ಟೇ ಅಲ್ಲ, ಕಾಂಗ್ರೆಸ್ ಕೂಡ ಅಲ್ಪ ಸ್ವಲ್ಪ ಅಸ್ತಿತ್ವವನ್ನು ಉಳಿಸ್ಕೊಂಡಿದೆ. ಕಾಂಗ್ರೆಸ್ ಜೊತೆ ಟಿಎಂಸಿ ಮೈತ್ರಿಯನ್ನ ಮಾಡಿಕೊಳ್ಳೋದೇ ಡೌಟ್ ಅಂತ ಕೂಡ ಹೇಳಲಾಗ್ತಾ ಇದೆ. ಮೈತ್ರಿ ಆಗ್ಲಿಲ್ಲ ಅಂದ್ರೆ ಮತ ವಿಭಜನೆ ಆಗುವ ಸಾಧ್ಯತೆ ದಟ್ಟವಾಗಿದೆ. ಇನ್ನು ಇಡೀ ಬಂಗಾಳದಲ್ಲಿ ಓವೈಸಿಯ AIMIM ಸ್ಪರ್ಧೆ ಮಾಡಿದ್ರು ಕೂಡ ದೀದಿ ಕಷ್ಟ ಆಗುತ್ತೆ. ಕಾಲಿಗೆ ಚಕ್ರ ಕಟ್ಟಿಕೊಂಡಂತೆ ಸುವೇಂದು ಅಧಿಕಾರಿ ಓಡಾಡ್ತಿದ್ದಾರೆ. ಈ ಬಾರಿ ದೀದಿಗಿರಿಗೆ ಬ್ರೇಕ್ ಅನ್ನ ಹಾಕೋದಕ್ಕೆ ಸುವೇಂದು ಅಧಿಕಾರಿ ನೇತೃತ್ವದ ಬಿಜೆಪಿ ಶತಪ್ರಯತ್ನವನ್ನ ಮಾಡ್ತಾ ಇದೆ. ಕಾದು ನೋಡಬೇಕು ಏನಾಗುತ್ತೆ ಅಂತೇಳಿ. ಮುಂದಿನ ಸುದ್ದಿಯತ್ತ ಗಮನ ಕೊಡೋಣ. ನೋಡಿ, ಇವತ್ತು ಬಿಹಾರ ಮತ್ತು ಪಶ್ಚಿಮ ಬಂಗಾಳದ ಸ್ಥಿತಿ ಸೇಮ್ ಟು ಸೇಮ್ ಇದೆ. ಯಾಕೆ ಅಂತಂದ್ರೆ ಅಲ್ಲಿ ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರು ಕಳೆದ 20 ವರ್ಷಗಳಿಂದ ಅಧಿಕಾರವನ್ನ ನಡೆಸ್ಕೊಂಡು ಬಂದಿದ್ದಾರೆ. ಮತ್ತೆ ಈ ಕಡೆ 14 ವರ್ಷದಿಂದ ಬಂಗಾಳವನ್ನ ಆಳ್ತಾ ಇರೋದು ಮಮತಾ ಬ್ಯಾನರ್ಜಿ ಅವರು. ಬಿಹಾರದಂತೆ ಪಶ್ಚಿಮ ಬಂಗಾಳದಲ್ಲೂ ಕೂಡ ಎಡಪಕ್ಷಗಳು ಅಸ್ತಿತ್ವದಲ್ಲಿದೆ. ಬಿಹಾರ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಮೈಗ್ರೆಂಟ್ಸ್ ವೋಟರ್ಗಳೇ ಹೆಚ್ಚು, ಅಂದ್ರೆ ವಲಸಿಗ ಮತದಾರರೇ ಹೆಚ್ಚಾಗಿರೋದು. ಎರಡೂ ರಾಜ್ಯದಲ್ಲೂ ಕೂಡ ಮಹಿಳಾ ಮತದಾರರ ಸಂಖ್ಯೆನೇ ಅಧಿಕವಾಗಿರೋದು. ಇನ್ನು ಪಶ್ಚಿಮ ಬಂಗಾಳದಲ್ಲಿ ಶಕ್ತಿ ವೃದ್ಧಿ ಬಿಜೆಪಿ ಮಾಡಿಕೊಳ್ತಾ ಇದೆ. 2016ರಲ್ಲಿ ಕೇವಲ ಮೂರೇ ಮೂರು ಶಾಸಕರಿದ್ರು, 10% ಮಾತ್ರ ವೋಟ್ ಶೇರನ್ನ ಹೊಂದಿಕೊಂಡಿದ್ದಂತಹ ಬಿಜೆಪಿ. ಆದ್ರೆ 2021ರಲ್ಲಿ ದೀದಿಗಿರಿಗೆ ಚಮಕನ್ನ ಕೊಟ್ಟಿತ್ತು ಕೇಸರಿ ಸೇನೆ. ಪಶ್ಚಿಮ ಬಂಗಾಳದಲ್ಲಿ ಬರೋಬ್ಬರಿ 77 ಸ್ಥಾನವನ್ನ ಗೆದ್ದು ಬಿಟ್ಟಿತ್ತು. ವೋಟ್ ಶೇರ್ ನೋಡಿ 10% ಇದ್ದಿದ್ದು 38.5ಕ್ಕೆ ಏರಿಕೆ ಆಗಿತ್ತು.
ಅಲ್ಪ ಸ್ವಲ್ಪ ಅಸ್ತಿತ್ವವನ್ನ ಬಂಗಾಳದಲ್ಲೂ ಕೂಡ ಕಾಂಗ್ರೆಸ್ ಕೂಡ ಉಳಿಸ್ಕೊಂಡಿದೆ. ಬಿಜೆಪಿ ಅಷ್ಟೇ ಅಲ್ಲ, ಕಾಂಗ್ರೆಸ್ ಕೂಡ ಅಲ್ಪ ಸ್ವಲ್ಪ ಅಸ್ತಿತ್ವವನ್ನು ಉಳಿಸ್ಕೊಂಡಿದೆ. ಕಾಂಗ್ರೆಸ್ ಜೊತೆ ಟಿಎಂಸಿ ಮೈತ್ರಿಯನ್ನ ಮಾಡಿಕೊಳ್ಳೋದೇ ಡೌಟ್ ಅಂತ ಕೂಡ ಹೇಳಲಾಗ್ತಾ ಇದೆ. ಮೈತ್ರಿ ಆಗ್ಲಿಲ್ಲ ಅಂದ್ರೆ ಮತ ವಿಭಜನೆ ಆಗುವ ಸಾಧ್ಯತೆ ದಟ್ಟವಾಗಿದೆ. ಇನ್ನು ಇಡೀ ಬಂಗಾಳದಲ್ಲಿ ಓವೈಸಿಯ AIMIM ಸ್ಪರ್ಧೆ ಮಾಡಿದ್ರು ಕೂಡ ದೀದಿ ಕಷ್ಟ ಆಗುತ್ತೆ. ಕಾಲಿಗೆ ಚಕ್ರ ಕಟ್ಟಿಕೊಂಡಂತೆ ಸುವೇಂದು ಅಧಿಕಾರಿ ಓಡಾಡ್ತಿದ್ದಾರೆ. ಈ ಬಾರಿ ದೀದಿಗಿರಿಗೆ ಬ್ರೇಕ್ ಅನ್ನು ಹಾಕೋದಕ್ಕೆ ಸುವೇಂದು ಅಧಿಕಾರಿ ನೇತೃತ್ವದ ಬಿಜೆಪಿ ಶತಪ್ರಯತ್ನವನ್ನ ಮಾಡ್ತಾ ಇದೆ. ಕಾದು ನೋಡಬೇಕು ಏನಾಗುತ್ತೆ ಅಂತೇಳಿ. ಮುಂದಿನ ಸುದ್ದಿ ಗಮನ ಕೊಡೋಣ. ನೋಡಿ, ಇವತ್ತು ಬಿಹಾರ ಮತ್ತು ಪಶ್ಚಿಮ ಬಂಗಾಳದ ಸ್ಥಿತಿ ಸೇಮ್ ಟು ಸೇಮ್ ಇದೆ. ಯಾಕೆ ಅಂತಂದ್ರೆ ಅಲ್ಲಿ ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರು ಕಳೆದ 20 ವರ್ಷಗಳಿಂದ ಅಧಿಕಾರವನ್ನ ನಡೆಸ್ಕೊಂಡು ಬಂದಿದ್ದಾರೆ. ಮತ್ತೆ ಈ ಕಡೆ 14 ವರ್ಷದಿಂದ ಬಂಗಾಳವನ್ನ ಆಳ್ತಾ ಇರೋದು ಮಮತಾ ಬ್ಯಾನರ್ಜಿ ಅವರು. ಬಿಹಾರದಂತೆ ಪಶ್ಚಿಮ ಬಂಗಾಳದಲ್ಲೂ ಕೂಡ ಎಡಪಕ್ಷಗಳು ಅಸ್ತಿತ್ವದಲ್ಲಿದೆ. ಬಿಹಾರ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಮೈಗ್ರೆಂಟ್ಸ್ ವೋಟರ್ಗಳೇ ಹೆಚ್ಚು, ಅಂದ್ರೆ ವಲಸಿಗ ಮತದಾರರೇ ಹೆಚ್ಚಾಗಿರೋದು. ಎರಡೂ ರಾಜ್ಯದಲ್ಲೂ ಕೂಡ ಮಹಿಳಾ ಮತದಾರರ ಸಂಖ್ಯೆನೇ ಅಧಿಕವಾಗಿರೋದು. ಇನ್ನು ಪಶ್ಚಿಮ ಬಂಗಾಳದಲ್ಲಿ ಶಕ್ತಿ ವೃದ್ಧಿ ಬಿಜೆಪಿ ಮಾಡಿಕೊಳ್ತಾ ಇದೆ. 2016ರಲ್ಲಿ ಕೇವಲ ಮೂರೇ ಮೂರು ಶಾಸಕರಿದ್ರು, 10% ಮಾತ್ರ ವೋಟ್ ಶೇರ್ ಅನ್ನ ಹೊಂದಿಕೊಂಡಿದ್ದಂತಹ ಬಿಜೆಪಿ. ಆದ್ರೆ 2021ರಲ್ಲಿ ದೀದಿಗಿರಿಗೆ ಚಮಕನ್ನ ಕೊಟ್ಟಿತ್ತು ಕೇಸರಿ ಸೇನೆ. ಪಶ್ಚಿಮ ಬಂಗಾಳದಲ್ಲಿ ಬರೋಬ್ಬರಿ 77 ಸ್ಥಾನವನ್ನ ಗೆದ್ದು ಬಿಟ್ಟಿತ್ತು. ವೋಟ್ ಶೇರ್ ನೋಡಿ 10% ಇದ್ದಿದ್ದು 38.5ಕ್ಕೆ ಏರಿಕೆ ಆಗಿತ್ತು. ಅಲ್ಪ ಸ್ವಲ್ಪ ಅಸ್ತಿತ್ವವನ್ನ ಬಂಗಾಳದಲ್ಲೂ ಕೂಡ ಕಾಂಗ್ರೆಸ್ ಕೂಡ ಉಳಿಸ್ಕೊಂಡಿದೆ. ಬಿಜೆಪಿ ಅಷ್ಟೇ ಅಲ್ಲ, ಕಾಂಗ್ರೆಸ್ ಕೂಡ ಅಲ್ಪ ಸ್ವಲ್ಪ ಅಸ್ತಿತ್ವವನ್ನು ಉಳಿಸ್ಕೊಂಡಿದೆ. ಕಾಂಗ್ರೆಸ್ ಜೊತೆ ಟಿಎಂಸಿ ಮೈತ್ರಿಯನ್ನ ಮಾಡಿಕೊಳ್ಳೋದೇ ಡೌಟ್ ಅಂತ ಕೂಡ ಹೇಳಲಾಗ್ತಾ ಇದೆ. ಮೈತ್ರಿ ಆಗ್ಲಿಲ್ಲ ಅಂದ್ರೆ ಮತ ವಿಭಜನೆ ಆಗುವ ಸಾಧ್ಯತೆ ದಟ್ಟವಾಗಿದೆ. ಇನ್ನು ಇಡೀ ಬಂಗಾಳದಲ್ಲಿ ಓವೈಸಿಯ AIMIM ಸ್ಪರ್ಧೆ ಮಾಡಿದ್ರು ಕೂಡ ದೀದಿ ಕಷ್ಟ ಆಗುತ್ತೆ. ಕಾಲಿಗೆ ಚಕ್ರ ಕಟ್ಟಿಕೊಂಡಂತೆ ಸುವೇಂದು ಅಧಿಕಾರಿ ಓಡಾಡ್ತಿದ್ದಾರೆ. ಈ ಬಾರಿ ದೀದಿಗಿರಿಗೆ ಬ್ರೇಕ್ ಅನ್ನ ಹಾಕೋದಕ್ಕೆ ಸುವೇಂದು ಅಧಿಕಾರಿ ನೇತೃತ್ವದ ಬಿಜೆಪಿ ಶತಪ್ರಯತ್ನವನ್ನ ಮಾಡ್ತಾ ಇದೆ. ಕಾದು ನೋಡಬೇಕು ಏನಾಗುತ್ತೆ ಅಂತೇಳಿ. ಮುಂದಿನ ಸುದ್ದಿ ಗಮನ ಕೊಡೋಣ. ನೋಡಿ, ಇವತ್ತು ಬಿಹಾರ ಮತ್ತು ಪಶ್ಚಿಮ ಬಂಗಾಳದ ಸ್ಥಿತಿ ಸೇಮ್ ಟು ಸೇಮ್ ಇದೆ. ಯಾಕೆ ಅಂತಂದ್ರೆ ಅಲ್ಲಿ ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರು ಕಳೆದ 20 ವರ್ಷಗಳಿಂದ ಅಧಿಕಾರವನ್ನ ನಡೆಸ್ಕೊಂಡು ಬಂದಿದ್ದಾರೆ. ಮತ್ತೆ ಈ ಕಡೆ 14 ವರ್ಷದಿಂದ ಬಂಗಾಳವನ್ನ ಆಳ್ತಾ ಇರೋದು ಮಮತಾ ಬ್ಯಾನರ್ಜಿ ಅವರು. ಬಿಹಾರದಂತೆ ಪಶ್ಚಿಮ ಬಂಗಾಳದಲ್ಲೂ ಕೂಡ ಎಡಪಕ್ಷಗಳು ಅಸ್ತಿತ್ವದಲ್ಲಿದೆ. ಬಿಹಾರ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಮೈಗ್ರೆಂಟ್ಸ್ ವೋಟರ್ಗಳೇ ಹೆಚ್ಚು, ಅಂದ್ರೆ ವಲಸಿಗ ಮತದಾರರೇ ಹೆಚ್ಚಾಗಿರೋದು. ಎರಡೂ ರಾಜ್ಯದಲ್ಲೂ ಕೂಡ ಮಹಿಳಾ ಮತದಾರರ ಸಂಖ್ಯೆನೇ ಅಧಿಕವಾಗಿರೋದು. ಇನ್ನು ಪಶ್ಚಿಮ ಬಂಗಾಳದಲ್ಲಿ ಶಕ್ತಿ ವೃದ್ಧಿ ಬಿಜೆಪಿ ಮಾಡಿಕೊಳ್ತಾ ಇದೆ. 2016ರಲ್ಲಿ ಕೇವಲ ಮೂರೇ ಮೂರು ಶಾಸಕರಿದ್ರು, 10% ಮಾತ್ರ ವೋಟ್ ಶೇರನ್ನ ಹೊಂದಿಕೊಂಡಿದ್ದಂತಹ ಬಿಜೆಪಿ. ಆದ್ರೆ 2021ರಲ್ಲಿ ದೀದಿಗಿರಿಗೆ ಚಮಕನ್ನ ಕೊಟ್ಟಿತ್ತು ಕೇಸರಿ ಸೇನೆ. ಪಶ್ಚಿಮ ಬಂಗಾಳದಲ್ಲಿ ಬರೋಬ್ಬರಿ 77 ಸ್ಥಾನವನ್ನ ಗೆದ್ದು ಬಿಟ್ಟಿತ್ತು. ವೋಟ್ ಶೇರ್ ನೋಡಿ 10% ಇದ್ದಿದ್ದು 38.5ಕ್ಕೆ ಏರಿಕೆ ಆಗಿತ್ತು. ಅಲ್ಪ ಸ್ವಲ್ಪ ಅಸ್ತಿತ್ವವನ್ನ ಬಂಗಾಳದಲ್ಲೂ ಕೂಡ ಕಾಂಗ್ರೆಸ್ ಕೂಡ ಉಳಿಸ್ಕೊಂಡಿದೆ. ಬಿಜೆಪಿ ಅಷ್ಟೇ ಅಲ್ಲ, ಕಾಂಗ್ರೆಸ್ ಕೂಡ ಅಲ್ಪ ಸ್ವಲ್ಪ ಅಸ್ತಿತ್ವವನ್ನು ಉಳಿಸ್ಕೊಂಡಿದೆ. ಕಾಂಗ್ರೆಸ್ ಜೊತೆ ಟಿಎಂಸಿ ಮೈತ್ರಿಯನ್ನ ಮಾಡಿಕೊಳ್ಳೋದೇ ಡೌಟ್ ಅಂತ ಕೂಡ ಹೇಳಲಾಗ್ತಾ ಇದೆ. ಮೈತ್ರಿ ಆಗ್ಲಿಲ್ಲ ಅಂದ್ರೆ ಮತ ವಿಭಜನೆ ಆಗುವ ಸಾಧ್ಯತೆ ದಟ್ಟವಾಗಿದೆ. ಇನ್ನು ಇಡೀ ಬಂಗಾಳದಲ್ಲಿ ಓವೈಸಿಯ AIMIM ಸ್ಪರ್ಧೆ ಮಾಡಿದ್ರು ಕೂಡ ದೀದಿ ಕಷ್ಟ ಆಗುತ್ತೆ. ಕಾಲಿಗೆ ಚಕ್ರ ಕಟ್ಟಿಕೊಂಡಂತೆ ಸುವೇಂದು ಅಧಿಕಾರಿ ಓಡಾಡ್ತಿದ್ದಾರೆ. ಈ ಬಾರಿ ದೀದಿಗಿರಿಗೆ ಬ್ರೇಕ್ ಅನ್ನ ಹಾಕೋದಕ್ಕೆ ಸುವೇಂದು ಅಧಿಕಾರಿ ನೇತೃತ್ವದ ಬಿಜೆಪಿ ಶತಪ್ರಯತ್ನವನ್ನ ಮಾಡ್ತಾ ಇದೆ. ಕಾದು ನೋಡಬೇಕು ಏನಾಗುತ್ತೆ ಅಂತೇಳಿ. ಮುಂದಿನ ಸುದ್ದಿ ಗಮನ ಕೊಡೋಣ. ನೋಡಿ, ಇವತ್ತು ಬಿಹಾರ ಮತ್ತು ಪಶ್ಚಿಮ ಬಂಗಾಳದ ಸ್ಥಿತಿ ಸೇಮ್ ಟು ಸೇಮ್ ಇದೆ. ಯಾಕೆ ಅಂತಂದ್ರೆ ಅಲ್ಲಿ ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರು ಕಳೆದ 20 ವರ್ಷಗಳಿಂದ ಅಧಿಕಾರವನ್ನ ನಡೆಸ್ಕೊಂಡು ಬಂದಿದ್ದಾರೆ. ಮತ್ತೆ ಈ ಕಡೆ 14 ವರ್ಷದಿಂದ ಬಂಗಾಳವನ್ನ ಆಳ್ತಾ ಇರೋದು ಮಮತಾ ಬ್ಯಾನರ್ಜಿ ಅವರು. ಬಿಹಾರದಂತೆ ಪಶ್ಚಿಮ ಬಂಗಾಳದಲ್ಲೂ ಕೂಡ ಎಡಪಕ್ಷಗಳು ಅಸ್ತಿತ್ವದಲ್ಲಿದೆ. ಬಿಹಾರ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಮೈಗ್ರೆಂಟ್ಸ್ ವೋಟರ್ಗಳೇ ಹೆಚ್ಚು, ಅಂದ್ರೆ ವಲಸಿಗ ಮತದಾರರೇ ಹೆಚ್ಚಾಗಿರೋದು. ಎರಡೂ ರಾಜ್ಯದಲ್ಲೂ ಕೂಡ ಮಹಿಳಾ ಮತದಾರರ ಸಂಖ್ಯೆನೇ ಅಧಿಕವಾಗಿರೋದು. ಇನ್ನು ಪಶ್ಚಿಮ ಬಂಗಾಳದಲ್ಲಿ ಶಕ್ತಿ ವೃದ್ಧಿ ಬಿಜೆಪಿ ಮಾಡಿಕೊಳ್ತಾ ಇದೆ. 2016ರಲ್ಲಿ ಕೇವಲ ಮೂರೇ ಮೂರು ಶಾಸಕರಿದ್ರು, 10% ಮಾತ್ರ ವೋಟ್ ಶೇರನ್ನ ಹೊಂದಿಕೊಂಡಿದ್ದಂತಹ ಬಿಜೆಪಿ. ಆದ್ರೆ 2021ರಲ್ಲಿ ದೀದಿಗಿರಿಗೆ ಚಮಕನ್ನ ಕೊಟ್ಟಿತ್ತು ಕೇಸರಿ ಸೇನೆ. ಪಶ್ಚಿಮ ಬಂಗಾಳದಲ್ಲಿ ಬರೋಬ್ಬರಿ 77 ಸ್ಥಾನವನ್ನ ಗೆದ್ದು ಬಿಟ್ಟಿತ್ತು. ವೋಟ್ ಶೇರ್ ನೋಡಿ 10% ಇದ್ದಿದ್ದು 38.5ಕ್ಕೆ ಏರಿಕೆ ಆಗಿತ್ತು. ಅಲ್ಪ ಸ್ವಲ್ಪ ಅಸ್ತಿತ್ವವನ್ನ ಬಂಗಾಳದಲ್ಲೂ ಕೂಡ ಕಾಂಗ್ರೆಸ್ ಕೂಡ ಉಳಿಸ್ಕೊಂಡಿದೆ. ಬಿಜೆಪಿ ಅಷ್ಟೇ ಅಲ್ಲ, ಕಾಂಗ್ರೆಸ್ ಕೂಡ ಅಲ್ಪ ಸ್ವಲ್ಪ ಅಸ್ತಿತ್ವವನ್ನು ಉಳಿಸ್ಕೊಂಡಿದೆ. ಕಾಂಗ್ರೆಸ್ ಜೊತೆ ಟಿಎಂಸಿ ಮೈತ್ರಿಯನ್ನ ಮಾಡಿಕೊಳ್ಳೋದೇ ಡೌಟ್ ಅಂತ ಕೂಡ ಹೇಳಲಾಗ್ತಾ ಇದೆ. ಮೈತ್ರಿ ಆಗ್ಲಿಲ್ಲ ಅಂದ್ರೆ ಮತ ವಿಭಜನೆ ಆಗುವ ಸಾಧ್ಯತೆ ದಟ್ಟವಾಗಿದೆ. ಇನ್ನು ಇಡೀ ಬಂಗಾಳದಲ್ಲಿ ಓವೈಸಿಯ AIMIM ಸ್ಪರ್ಧೆ ಮಾಡಿದ್ರು ಕೂಡ ದೀದಿ ಕಷ್ಟ ಆಗುತ್ತೆ. ಕಾಲಿಗೆ ಚಕ್ರ ಕಟ್ಟಿಕೊಂಡಂತೆ ಸುವೇಂದು ಅಧಿಕಾರಿ ಓಡಾಡ್ತಿದ್ದಾರೆ. ಈ ಬಾರಿ ದೀದಿಗಿರಿಗೆ ಬ್ರೇಕ್ ಅನ್ನ ಹಾಕೋದಕ್ಕೆ ಸುವೇಂದು ಅಧಿಕಾರಿ ನೇತೃತ್ವದ ಬಿಜೆಪಿ ಶತಪ್ರಯತ್ನವನ್ನ ಮಾಡ್ತಾ ಇದೆ. ಕಾದು ನೋಡಬೇಕು ಏನಾಗುತ್ತೆ ಅಂತೇಳಿ. ಮುಂದಿನ ಸುದ್ದಿ ಗಮನ ಕೊಡೋಣ.